ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಎಲ್ಲರೂ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಅಂತೂ ತುಂಬ ಚೆನ್ನಾಗಿದೆ. ತುಂಬ ವರ್ಷಗಳ ನಂತರ ಇನ್ನೂ ಸ್ವಲ್ಪ ಫ್ರೆಂಡ್ಸ್ನೆಲ್ಲ ಮೀಟ್ ಆಗ್ತಾ ಇದ್ದೀವಿ ಇವತ್ತು. ಅದೇನೋ ಅಂತ ಗೊತ್ತಿಲ್ಲ, ಸಡನ್ನಾಗೆ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಸಿಗ್ತಾ ಇದ್ದಾರೆ ಅಂದಾಗ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಹಾಗೆಯೇ ಇವತ್ತು ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಕೂಡ ಅಂದ್ಕೊಂಡಿದ್ವಿ. ಇವತ್ತು ದಿನ ಬಂದು ಗುರುವಾರ ಆಗಿದೆ. ಇವತ್ತಿನ ದಿನ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಚನ್ನಪಟ್ಟಣದಲ್ಲಿರೋ ಗೌಡಗೆರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ತುಂಬ ವರ್ಷಗಳ ಆದಮೇಲೆ ಸಿಕ್ಕಿರೋ ಕಾರಣಕ್ಕೆ ಫಸ್ಟು ದೇವಸ್ಥಾನದಲ್ಲಿ ಹೋಗಿ ಮೀಟ್ ಆಗೋಣ, ಅಂದರೆ ದೇವಸ್ಥಾನಕ್ಕೆ ಹೋಗೋಣ ಎಲ್ಲರೂ ಅಂತ ಅಂದ್ಕೊಂಡಿದ್ದು. ದೇವಸ್ಥಾನದಲ್ಲಿ ಮೀಟಲ್ಲ, ಎಲ್ಲರೂ ಇಲ್ಲಿಂದನೇ ಮನೆ ಹತ್ರ ಹತ್ರದಿಂದನೇ ಎಲ್ಲರೂ ಹೊರಡೋಣ ಅಂತ ಅಂದ್ಕೊಂಡು ಇವಾಗ ಹೊರಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಮನೆಯಲ್ಲಿ ಕೆಲಸ ಇದ್ದೇ ಇರುತ್ತೆ. ಸ್ಕೂಲ್ ಲೈಫ್ ಅಂದಮೇಲೆ ಸ್ಕೂಲಲ್ಲಿರೋ ಥರನೇ ಇರೋಕ್ಕಾಗಲ್ವಲ್ಲ. ಈಗ ಮಕ್ಕಳೆಲ್ಲ ದೊಡ್ಡವರಾಗ್ತಾ ಇದ್ದಾರೆ, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಹಾಗೆಯೇ ಮನೆಯಲ್ಲಿ ಕೈ ತುಂಬ ಕೆಲಸಗಳೆಲ್ಲ ಇರುತ್ತೆ. ಇದನ್ನೆಲ್ಲ ಮುಗಿಸ್ಬಿಟ್ಟು ಆನಂತರ ನಾವೆಲ್ಲರೂ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದು. ಈಗ ಮೊದಲನೇದಾಗಿ ಬೆಳಗ್ಗೆನೇ ಎದ್ದು ಅಡುಗೆ ಮನೆಯೆಲ್ಲ ಕ್ಲೀನಿಂಗ್ ಆಗಿದೆ. ಆನಂತರ ಫಸ್ಟು ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಅಡುಗೆ ನಾಷ್ಟ ಎಲ್ಲ ಮಾಡಬೇಕು. ಇವತ್ತು ಅಡುಗೆ ಅಂತ ವೆಜ್ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಕೇವಲ ಒಂದು 3 ತರಕಾರಿ ಇದೆ ಅಷ್ಟೇ ಮನೆಯಲ್ಲಿ. ಅದನ್ನು ಹಾಕ್ಕೊಂಡೇ ನನ್ನ ಮನೆಯಲ್ಲಿ ಏನಿರುತ್ತೋ ಆ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡೇ ವೆಜ್ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಸ್ವಲ್ಪ ಎಣ್ಣೆ, ಆನಂತರ ಬೆಳ್ಳುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು ಹಾಕ್ಕೊಂಡಿದ್ದ ನಂತರ ಈರುಳ್ಳಿ. ಈ ಕಡೆ ಸಾಂಬಾರಿಗೂ ಕೂಡ ಇಟ್ಕೊಂಬಿಟ್ಟಿದ್ದೀನಿ. ಬಸ್ಸಾರು ಮಾಡಿಬಿಡೋಣ ಅಂದ್ಬಿಟ್ಟು ಅಳಸಂದಿ ಕಾಳು ಬೇಯಕ್ಕೆ ಹಾಕಿದ್ದೀನಿ, ಸೊಪ್ಪು ಮತ್ತು ಕಾಳು ಹಾಕಿ ಮಾಡೋಣ ಅಂದ್ಬಿಟ್ಟು. ಈ ಕಡೆ ತಿಂಡಿಗೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದ ನಂತರ ಸ್ವಲ್ಪ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಬೇಡ ಅಂದರೆ ಅಚ್ಕಾರದ ಪುಡಿ ಕೂಡ ಹಾಕ್ಕೊಳ್ಬೋದು. ಇದು ಅಂದರೆ ತುಂಬ ಚೆನ್ನಾಗಿ ಈರುಳ್ಳಿ ಫ್ರೈ ಆಗಬಾರ್ದು, ಸ್ವಲ್ಪ ಕ್ರಂಚಿನೆಸ್ ಇರಬೇಕು. ಆನಂತರ ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟು, ಬೀನ್ಸು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ತರಕಾರಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಸೋಯಾ ಸಾಸ್, ಚಿಲ್ಲಿ ಸಾಸ್ ಏನಿದ್ರೂ ನೀವು ಆ್ಯಡ್ ಮಾಡ್ಕೊಳ್ಬೋದು. ನಮ್ಮ ಮನೇಲಿ ಬರೀ ಸೋಯಾ ಸಾಸ್ ಇತ್ತು, ಅದನ್ನೇ ಹಾಕ್ಕೊಳ್ಳೋಣ ಅಂದ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ತರಕಾರಿ ಫ್ರೈ ಆಗಲಿ, ಅಷ್ಟರಲ್ಲಿ ಈ ಕಡೆ ಕಾಳು ಒಂದು 90% ಬೆಂದಿದೆ. ಇನ್ನು 10% ಬೇಯೋಷ್ಟರಲ್ಲಿ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ತೀನಿ. ಫಸ್ಟೇ ಸೊಪ್ಪು ಹಾಕ್ಬಿಟ್ರೆ ಎಲ್ಲ ಒಂಥರ ಮುದ್ದೆ ಥರ ಆಗೋಗ್ಬಿಡುತ್ತೆ, ಸೊಪ್ಪು ಸಿಗಲ್ಲ, ಅದಕ್ಕೋಸ್ಕರ.
ತರಕಾರಿ ಕೂಡ ಬೆಂದಿದ ನಂತರ ಇದಕ್ಕೆ ಸೋಯಾ ಸಾಸ್ 1.5 ಸ್ಪೂನು, ಹಾಗೆಯೇ ನನ್ನ ಹತ್ರ ಟೊಮೆಟೊ ಕೆಚಪ್ ಏನೂ ಇಲ್ಲದೆ ಇರೋ ಕಾರಣಕ್ಕೆ, ಟೊಮೆಟೊ ಸಾಸ್ ಯಾವುದೂ ಇಲ್ಲದೆ ಇರೋ ಕಾರಣಕ್ಕೆ ನಾನು ಶೆಜ್ವಾನ್ ಚಟ್ನಿ ಕೂಡ ಹಾಕ್ಕೊಳ್ತಾ ಇದ್ದೀನಿ 1¼ ಟೀ ಸ್ಪೂನು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಏನೋ ಮಾಡೋಕ್ಕೋದೆ, ಅದು ಕಣ್ಣಿಗೆ ಕಾಣಿಸ್ತು, ಅದಕ್ಕೆ ಅದನ್ನು ಹಾಕಿದೆ. ಈಗ ಅದು ಫ್ರೈ ಆಗ್ತಾಯಿದೆ. ಆನಂತರ ಈ ಕಡೆ ಒಂದು 2 ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪು ಬೇಳೆ ಬೇಯ್ತಾ ಇದೆಯಲ್ಲ, ಸೊಪ್ಪು ಕಾಳು ಬೇಯ್ತಾ ಇದೆಯಲ್ಲ ಅದಕ್ಕೆ. ಈ ಕಡೆ ಫ್ರೈಡ್ ರೈಸ್ ತರಕಾರಿ ಕೂಡ ಬೆಂದಿದೆ, ಅದನ್ನು ಸೈಡ್ಗೆ ಇಟ್ಟಿದ್ದೀನಿ. ಬಸ್ಸಾರಿಗೆ ಈಗ ನಾನು ಒಂದು ಬಾಣಲಿಗೆ ಎಣ್ಣೆ, ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಕಾಳು ಮೆಣಸು ಹಾಗೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಫ್ರೈ ಆಗಿದ ನಂತರ ನಾನು ಸ್ಟವ್ ಆಫ್ ಮಾಡಿದ ನಂತರ ಇದಕ್ಕೆ ತೆಂಗಿನಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವು ತುರಿದು ಬೇಕಾದರೂ ಹಾಕ್ಕೊಳ್ಬೋದು, ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಬೆಂದಿರುವ ಟೊಮೆಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಆಯಿತು. ನಾನು ಮನೆಯಲ್ಲಿ ಮಾಡಿರುವ ಸಾಂಬಾರು ಪುಡಿನೇ ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಒಣಮೆಣ್ಸಿನ್ಕಾಯಿ ಕೂಡ ಇದನ್ನು ಫ್ರೈ ಮಾಡಿ ಹಾಕ್ಕೊಳ್ಬೋದಾಗುತ್ತೆ. ನಾನು ಬರೀ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ಇದು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣ ಅಂತ. ಅಷ್ಟರಲ್ಲಿ ಈ ಕಡೆ ನಾನು ಕಾಳೆಲ್ಲ ಬೆಂದಿದೆಯಲ್ಲ, ನೀರು ಮತ್ತು ಕಾಳನ್ನ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಕಾಳಿಗೆ ಒಗ್ಗರಣೆ ಕೂಡ ಹಾಕ್ಕೊಳ್ಬೇಕು. ಸಾಂಬಾರು ಕೂಡ ಈಗ ಮಸಾಲೆ ರುಬ್ಕೊಂಡ್ರೆ ಆಯಿತು, ಬಸ್ಸಾರು ಕೂಡ ರೆಡಿ ಆಗೋಗುತ್ತೆ. ಈಗ ಇದನ್ನು ನೈಸಾಗಿ ಕ್ಲೀನಾಗಿ ರುಬ್ಕೊಳ್ಬೇಕಾಗುತ್ತೆ. ಬೇಳೆ ಬೆಂದಿರುವ ನೀರಿಗೆ ರುಬ್ಬಿರೋ ಮಸಾಲೆ ಹಾಕ್ಕೊಂಡು ನೀರಿನ ಹದ ಅಂದರೆ ಸಾಂಬಾರು ಹದ ಎಷ್ಟು ಬೇಕೋ ಅಷ್ಟು, ಗಟ್ಟಿ ಬೇಕಾ ತೆಳು ಬೇಕಾ ನೋಡಿಕೊಂಡು ಆನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಫಸ್ಟೇ ಕಾಳು ಬೇಯಬೇಕಾದ್ರೂ ಉಪ್ಪು ಹಾಕ್ಕೊಂಡಿರ್ತೀವಿ, ನೋಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಈ ಕಡೆ ನಾನು ಒಂದು ಬಾಣಲಿಗೆ ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ ಸಾಂಬಾರಿಗೆ. ಎಣ್ಣೆ, ಸಾಸಿವೆ, ಹಾಗೆ ಈರುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಇಷ್ಟು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತೀನಿ. ಅದು ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಂಡಿದ್ದ ನಂತರ ಇದೇ ಬಾಣಲಿಯಲ್ಲೇ ನಾನು ಪಲ್ಯ ಕೂಡ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಳ್ತೀನಿ. ತುಂಬ ಸಿಂಪಲಾಗಿ ಬಸ್ಸಾರು ಮಾಡ್ಕೊಬೋದು. ಅದರಲ್ಲೂ ಸೊಪ್ಪು, ಕಾಳು ಈ ಥರ ಎಲ್ಲ ಹಾಕಿ ಮಾಡಿದ್ದಿನ ಅಂತೂ ಊಟ ಮಾಡೋದೇ ಒಂಥರ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಮುದ್ದೆ ಎಲ್ಲ. ಇದನ್ನೆಲ್ಲ ಯಾಕೆ ಇಷ್ಟು ಬೇಗ ಮಾಡ್ತಾಯಿದ್ದೀನಿ, ಬಂದು ಮಾಡ್ಕೊಬೋದಲ್ಲ ಅಂದರೆ ಹೊರಗಡೆ ಹೋಗಿ ಬಂದರೆ ನಮ್ಮ ಪರಿಸ್ಥಿತಿ ಯಾವ ಥರ ಇರುತ್ತೋ ಗೊತ್ತಿಲ್ಲ. ಟಯರ್ಡ್ನೆಸ್ ಜಾಸ್ತಿ ಇರುತ್ತೆ. ಯಾಕಂದರೆ ಇಲ್ಲಿಂದ ಚನ್ನಪಟ್ಟಣದವರೆಗೂ ಹೋಗಬೇಕು ಅಂದರೆ ತುಂಬ ಟಯರ್ಡ್ ಆಗೋಗ್ಬಿಡುತ್ತೆ. ಮತ್ತು ಈ ಬಿಸಿಲಲ್ಲಂತೂ ತುಂಬ ಸಾಕಾಗೋಗ್ಬಿಡುತ್ತೆ, ತಲೆನೋವು ಅದು ಇದು ಅನ್ನೋದೇ ಬಂದುಬಿಟ್ಟಿರುತ್ತೆ. ಓಕೆ, ಇವಾಗ ನೆಕ್ಸ್ಟು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ನಂತರ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲ ಹಾಕಿ ಒಗ್ಗರಣೆ ಮಾಡ್ಕೊಂಡಿದ ನಂತರ ಈಗ ಕಾಳು ಬೆಂದಿರುತ್ತಲ್ಲ, ಕಾಳು ಸೊಪ್ಪು ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಅವಾಗವಾಗ ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ಕೂಡ ರೆಡಿ, ಈ ಕಡೆ ಸಾಂಬಾರು ಕೂಡ ರೆಡಿ, ರಾತ್ರಿ ಊಟಕ್ಕೂ ರೆಡಿಯಾಗಿದೆ. ಮಧ್ಯಾಹ್ನ ನನ್ನ ಹಸ್ಬೆಂಡ್ ಬಂದರೆ ಊಟ ಕೂಡ ಮಾಡ್ಕೊಳ್ತಾರೆ. ರೈಸ್ ಕೂಡ ಮಾಡಿಟ್ಬಿಟ್ಟಿದ್ದೀನಿ ಒಂದು ಸೈಡಲ್ಲಿ. ಆನಂತರ ಈ ಕಡೆ ಫ್ರೈಡ್ ರೈಸ್ಗೆಲ್ಲ ಗೊಜ್ಜು ರೆಡಿ ಮಾಡಿಟ್ಟಿದ್ನಲ್ಲ, ಅದಕ್ಕೆ ರೈಸ್ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದ್ಸಲಿ ಮಿಕ್ಸ್ ಮಾಡಿದ್ರೆ ಆಯಿತು. ರುಚಿ ರುಚಿಯಾದ ಇದೊಂಥರ ಫ್ರೈಡ್ ರೈಸು. <laughs> ನಾನೇ ಏನೇನೋ ಹಾಕಿ ಮಾಡಿರುವಂಥ ಫ್ರೈಡ್ ರೈಸು ತುಂಬ ಚೆನ್ನಾಗಿ ಕೂಡ ಬಂದಿತ್ತು. ಮಕ್ಕಳು ಇಷ್ಟಪಟ್ಟರು. ಬಾಕ್ಸ್ಗೂ ಕೂಡ ರೆಡಿಯಾಗಿ ಪ್ಯಾಕಿಂಗ್ ಮಾಡಿ ಪಟ ಪಟ ಅಂತ ಕಳಿಸ್ಬೇಕು ಇವಾಗ ಅವ್ರನ್ನೂ. ನಾನು ಹೊರಡಬೇಕಾಗಿರೋದು 10:30ಗೆ. ಇನ್ನು ಮನೆ ಕೆಲಸ ಎಲ್ಲ ಮಾಡ್ಕೊಳ್ಬೇಕು. ಈ ಕಡೆ ಟೀ ಕೂಡ ಇಟ್ಕೊಟ್ಟೆ ನನ್ನ ಹಸ್ಬೆಂಡ್ಗೆ. ಫಸ್ಟ್ ಕಸ ಗುಡಿಸಿ ಮನೆ ಒರೆಸಿ ನಾನು ಕೂಡ ರೆಡಿಯಾಗಿ ಬಟ್ಟೆ ಎಲ್ಲ ಒಗೆದು ವಾಶ್ ಮಾಡಿ ಎಲ್ಲ ಆಗೋಷ್ಟೊತ್ತಿಗೆ 9:30 ಆಗೋಯಿತು. ಆ ನಂತರ ನನ್ನ ದೇವ್ರ ಮನೆಗೆ ಬಂದೆ. ಎಲ್ಲೇ ಹೊರಗಡೆ ಹೋಗಬೇಕು ಅಂದ್ರೂ ಫಸ್ಟ್ ನನಗೆ ದೀಪ ಹಚ್ಚಿದ್ರೇ ಸಮಾಧಾನ. ಹಾಗೆ ಹೋಗ್ತೀನಿ ಅಂದರೆ ನನಗೆ ಅದು ಏನು ಅಂತ ಗೊತ್ತಿಲ್ಲ, ಆಗೋದೇ ಇಲ್ಲ ಹೊರಗಡೆ ಹೋಗೋದಕ್ಕೆ. ಫಸ್ಟ್ ದೀಪ ಕೂಡ ಹಚ್ಕೊಂಡಿದ್ದಾಯಿತು. ಈಗ ದೀಪ ಎಲ್ಲ ಹಚ್ಚಿದ ನಂತರ ನಾನು ನನ್ನ ಫ್ರೆಂಡ್ನ ಮೀಟ್ ಆಗಬೇಕು. ಎಲ್ಲರೂ ಅಂದರೆ ಲಗ್ಗೆರೆಗೆ ಬರ್ತಾ ಇದ್ದಾರೆ, ರಿಂಗ್ ರೋಡ್ಗೆ. ಅಲ್ಲಿಂದನೇ ನನ್ನ ಪಿಕಪ್ ಮಾಡ್ತಾರೆ. ಈಗ ಕಂಪ್ಲೀಟಾಗಿ ನಾನು ಈ ಥರ ರೆಡಿಯಾಗಿದ್ದೀನಿ. ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ, ಎಷ್ಟೋ ವರ್ಷಗಳಾದಮೇಲೆ ನೋಡ್ತಾ ಇದ್ದೀನಲ್ಲ ಅಂತ. ಈಗ ಎಲ್ಲರೂ ಬಂದಿದ್ದಾಯಿತು, ಸಿಕ್ಕಿದ್ದು ಆಯಿತು, ಮಾತಾಡಿದ್ದಾಯಿತು. ನಾನು ಅದನ್ನು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಫಸ್ಟ್ ಟೈಮ್ ಆ ಥರ ಮೀಟ್ ಆದಾಗ ನಮಗೆ ಆ ಮೂಮೆಂಟೇ ಒಂಥರ ಚೆನ್ನಾಗಿರುತ್ತೆ. ಆನಂತರ ನಾವು ಹೊರಟ್ವಿ ಚನ್ನಪಟ್ಟಣಗೆ. ನನ್ನ ಫ್ರೆಂಡ್ ಇದ್ದಾಳಲ್ಲ ಪವಿತ್ರ ಅಂತ, ನಿಮಗೆ ಲಾಸ್ಟ್ ಟೈಮ್ ತೋರಿಸಿದ್ದೆ. ಇವ್ರ ಕಾರ್ನೇ ತೊಗೊಂಡು ಬಂದಿದ್ದಿದ್ದು, ಡ್ರೈವರು ಕೂಡ ಬಂದಿದ್ದರು. ನಾವು 5 ಜನ ಕೂಡ ಹೊರಟ್ವಿ. ಫಸ್ಟ್ ಟೈಮ್ ನಮ್ಮ ಲೈಫಲ್ಲಿ ನಾವು ಸ್ಕೂಲ್ ಡೇಸಲ್ಲಂತೂ ಒಬ್ಬರು ಮನೆಗೆ ಒಬ್ಬರು ಹೋಗೋಕ್ಕೆ ತುಂಬ ಹೆದ್ರುಕೊಳ್ತಾ ಇದ್ವಿ. ಯಾಕಂದರೆ ಅವಾಗಿನ ಪರಿಸ್ಥಿತಿಲಿ ಅಪ್ಪ ಅಮ್ಮ ಕಳಿಸ್ತಾ ಇರಲಿಲ್ಲ ಒಬ್ಬರು ಮನೆಗೆ ಹೋಗೋಕ್ಕೆ. ಅದೇನು ಅಂತ ಗೊತ್ತಿಲ್ಲ, ನಾವು ಹೋಗೇ ಇಲ್ಲ. ಬಟ್ ಇವಾಗಂತೂ ಫಸ್ಟ್ ಟೈಮ್ ನಾವು ಈ ಥರ ಹೊರಗಡೆ ಹೋಗಿರೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ಅದರಲ್ಲೂ ಎಲ್ಲರೂ ಎಲ್ಲನೂ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಾಗ ನಮಗೆ ಫಸ್ಟ್ ಬಂದಿದ್ದೆ ದೇವಸ್ಥಾನಕ್ಕೆ ಹೋಗೋಣ. ಫಸ್ಟ್ ಟೈಮ್ ಮೀಟ್ ಆಗ್ತಾಯಿದ್ದೀವಿ 20 ಇಯರ್ಸ್ ಆದಮೇಲೆ, ಸಾರಿ 20 ಅಲ್ಲ 18 ಇಯರ್ಸ್ ಆದಮೇಲೆ ಫಸ್ಟ್ ಟೈಮ್ ಮೀಟ್ ಆಗ್ತಾಯಿದ್ದೀವಿ ಅಂದ್ಬಿಟ್ಟು. ಈಗ ದೇವಸ್ಥಾನಕ್ಕೆ ಅಂದರೆ ಚನ್ನಪಟ್ಟಣದಲ್ಲಿ ಗೌಡಗೆರೆ ದೇವಸ್ಥಾನ ಈಗ ಫೇಮಸ್ ಆಗಿದೆ. ಅದಕ್ಕೋಸ್ಕರ ಇವಾಗ ನಾವು ಗೌಡಗೆರೆ ದೇವಸ್ಥಾನಕ್ಕೆ ಹೋಗಿದ್ದೀವಿ. ಗುರುವಾರ ಅಂತ ಕಮ್ಮಿ ಇರ್ತಾರೆ ಅಂತ ಜನ ಹೋದ್ವಿ, ಅಲ್ಲೂ ಜನನೇ ಇದ್ದರು. ಹಾಫ್ ಆನ್ ಅವರ್ ಮೇಲೆ ಆಗೋಯ್ತು ಕ್ಯೂವಲ್ಲಿ ನಿಂತ್ಕೊಂಡು ಹೋಗೋದಕ್ಕೆ. ನಮ್ಮ ಫ್ರೆಂಡ್ಸ್ ನಾವು ಎಲ್ಲ ಮಾತಾಡಿ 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 ಅಷ್ಟು ಮಾತಾಡಿದ್ವಿ. ಇವಳಂತೂ ಬೆಳಗ್ಗೆ ತಿಂಡಿನೇ ತಿನ್ಕೊಂಬಂದಿರಲಿಲ್ಲ, ಸುಸ್ತಾಗೋಗ್ಬಿಟ್ಟಿದ್ಲು ದರ್ಶನ ಮಾಡೋಷ್ಟೊತ್ತಿಗೆ. ದೇವ್ರು ಕೂಡ ದರ್ಶನ ಮಾಡಿದಾಗಿದ ನಂತರ ಇಲ್ಲಿ ಬೆಟ್ಟ ಹತ್ತುತ್ತಾ ಇದ್ದೀವಿ. ಇದನ್ನು ಮೆಟ್ಲು ಅಂತ ನೀವು ಅನ್ಕೊಬೋದು, ಇದನ್ನು ಬೆಟ್ಟ ಅಂತಾರೆ. ಇವಾಗ ಕಳಶ ಎಲ್ಲ ಹೋದ್ಸಲಿ ಬಂದಾಗ ಇದೆಲ್ಲ ಇರಲೇ ಇಲ್ಲ, ಇವಾಗೆಲ್ಲ ಹೊಸ ಹೊಸ್ದಾಗಿ ಮಾಡಿಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಅದರಲ್ಲೂ ಕೆಲವರೆಲ್ಲ ನೋಡೇ ಇರಲಿಲ್ಲ ಈ ದೇವಸ್ಥಾನ, ನೋಡಿಬಿಟ್ಟು ತುಂಬ ಖುಷಿ ಆಯಿತು. ಇವಾಗಂತೂ ನಮಗೆ ನಿಯರೆಸ್ಟ್ ಆಗಿರೋ ತುಂಬ ಚೆನ್ನಾಗಿರೋ ದೇವಸ್ಥಾನ ಅಂದರೆ ಇದೇನೆ. ಆನಂತರ ಪೂಜೆ ಎಲ್ಲ ಮುಗಿಸ್ಕೊಂಡಿದ ನಂತರ ಹಾಗೆ ಮುಂದೆ ಬರ್ತಾಯಿದ್ವಿ ಊಟಕ್ಕೆ ಹೋಗೋಣ ಅಂತ. ಏನೋ ಹೊಸ್ದಾಗಿಲ್ಲ ಅಂಗಡಿ ಆಗಿದೆಯಲ್ಲ ಅಂತ ನೋಡಿದ್ವಿ. ಹಳ್ಳಿ ಅಂಗಡಿ ಅಂತೆ, ನ್ಯಾಚುರಲ್ ಎಲ್ಲ ಹಿಂಗೆ ಆರ್ಗಾನಿಕ್ ನ್ಯಾಚುರಲ್ ಐಟಮ್ಸೇ ಇದೆ ಅಂತ ಹೇಳ್ತಾಯಿದ್ರು. ಒಳಗಡೆ ಬಂದೆ, ತುಂಬ ಚೆನ್ನಾಗಿದೆ. ಹೋದ್ಸಲಿ ಎಲ್ಲ ಇರಲೇ ಇಲ್ಲ. ಅಲ್ಲಿ ಇರೋ ಆಂಟಿ ಕೂಡ ಹೇಳಿದ್ರು ಯಾವ್ಯಾವ ಐಟಮ್ ಬಂದಿದೆ ಅಂದ್ಬಿಟ್ಟು ಎಲ್ಲ ಕೂಡ ಹೇಳ್ತಾಯಿದ್ರು. ಕಬ್ಬಣದಿಂದ ಹಿಡಿದು ಮತ್ತು ಮಣ್ಣಿಂದ ಹಿಡಿದು ಎಲ್ಲನೂ ತುಂಬ ಚೆನ್ನಾಗಿದೆ. ಬೆಲ್ಲ ಅದು ಇದು ಅಂತ ಪೂಜೆ ಕೂಡ ಇವಾಗ ಮಾಡಿದರು ಅಂತ ನಾನು ಹೊಸ್ದಾಗಿ ಮಾಡಿದ್ದಾರೆ ಅಂದ್ಕೊಂಡೆ. ಬಟ್ ಅವ್ರು ಹೇಳ್ತಾ ಇರೋದು ನನಗೆ ಅರ್ಥ ಆಗ್ತಾಯಿರಲಿಲ್ಲ. ಅಲ್ಲೂ ಇತ್ತು ಇಲ್ಲೂ ಇತ್ತು ಅಂತ ಏನೇನೋ ಹೇಳಿದ್ರು. ಬಟ್ ಹೋದ್ಸಲಿ ಬಂದಾಗ ಇರಲಿಲ್ಲ, ಈ ಸಲ ಬಂದಾಗಿದೆ ಮಾತ್ರ. ಐಟಮ್ಸ್ ರೇಟೆಲ್ಲ ತುಂಬ ತುಂಬ ಕಾಸ್ಟ್ಲಿ ಇದೆ. 20 ರೂಪಾಯಿ ಐಟಮ್ಸ್ ಬಂದು 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ ಆ ಥರ ಎಲ್ಲ ಹೇಳ್ತಾ ಇದ್ದಾರೆ. ಬಟ್ ನಾವು ನೋಡಿದ್ವಿ, ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಬರೀ ಗಂಧದ ಪುಡಿ ಮಾತ್ರ ತೊಗೊಂಡೆ. ನನ್ನ ಮಗಳು ಯಾವಾಗಲೂ ಕೇಳ್ತಾಯಿದ್ಲು ಗಂಧ ಬೇಕು ಅಂತ, ಅದಕ್ಕೋಸ್ಕರ.
ಚಿಕ್ಕವು ಯಾವ ಇಲ್ಲ ಕಣೆ.
ಹೊಸ್ದಾಗಿದ್ದ ಇದು?
ಹಾ.
ಹೊಸ್ದಾಗಿದ್ದ? ರೀಸೆಂಟಾಗಿ ಆಗಿರೋದಾ? ಹೋದ್ಸಲಿ ಬಂದಾಗ ಇರಲಿಲ್ಲ.
ಅಲ್ಲಿದು ನಮ್ಮ ಅಂಗಡಿ, ಇಲ್ಲಿದು ನಮ್ಮದೇ ಅಂಗಡಿ.
ಹೌದಾ, ಹೊಸ್ದಾಗಿದ್ದದ ಇದು?
ತಗೊಳ್ಳಿ ಮೇಡಮ್, ಹಾಕ್ತೀವಿ ಮೇಡಮ್.
ಉಪ್ಪಿನಕಾಯಿ, ಎಲ್ಲ ಥರ ಉಪ್ಪಿನಕಾಯಾ?
ಹಾಂ, ಮಾವಿನಕಾಯಿ ಇದೆ, ನುಗ್ಗೆಕಾಯಿ ಇದೆ, ಮ್ಯಾಂಗೋ ಇದೆ, ಹುಣ್ಸೆಕಾಯಿಂದ ಇದೆ, ಎಲ್ಲ ಥರನೂ ಇದೆ. ಇದು ಹುಣ್ಸೆ ತೊಕ್ಕು ಇದೆ.
ಹ್ಞೂ.
ಚಿತ್ರಾನ್ನಕ್ಕೆ ಮತ್ತೆ.
ಇದೆಂಗೆ ಜಾಡಿಗಳು?
ಹಾಂ, ಜಾಡಿ 2 ಕೆಜಿ, 1 ಕೆಜಿ ಬೇಕಾ, 2 ಕೆಜಿ ಬೇಕಾ?
1 ಕೆಜಿದು ಹೆಂಗೆ?
1 ಕೆಜಿದು 190 ಮೇಡಮ್ ಅದು.
ನೋಡ್ತೊ, ಚೆನ್ನಾಗಿದೆ.
ಹ್ಞೂ, ತಗೊಳ್ಳಿ ಮೇಡಮ್, ಪರ್ಚೇಸ್ ಮಾಡಿ ಮೇಡಮ್.
ಮಾಡೋಣ. ಫ್ರೆಂಡ್ ಎಲ್ಲ ಸ್ಕೂಲ್ ಫ್ರೆಂಡ್ಸು.
ಮೇಡಮ್. ಹಾಂ, ಎಲ್ಲ ಒಂದೊಂದು ತಗೋಗಿ ಗಿಫ್ಟ. ಏ, ಎಲ್ಲ ಒಂದೊಂದು ತಗೋಗ್ರಿ, ನೆನಪಿರ್ತದೆ.
ಏಯ್
ನೆನಪು ಹೊಸದೈತೆ, ನೆನೆಸ್ತಾ ಇರ್ಬೇಕು, ನೆನೆಸ್ತಾ ಇರ್ಬೇಕು, ಆ ಥರ ತಗೊಳ್ಳಿ.
ಆಂಟಿ, ಇದೇನಿದು?
ಇದು ಎಣ್ಣೆ ಕೊಕೊನಟ್ ಹಾಕೊಂಡು ಒಂದು ವಾರ ನೆನೆಸಿ ತಲೆಗೆ ಹಾಕೊಂಡ್ರೆ ಅದು ಅಲೋವೆರಾ.
ಎಣ್ಣೆ? ಹಾಂ,
ಅಲೋವೆರಾ ಥರ.
ಹಾಂ, ಚೆನ್ನಾಗಿ.
ಕೊಬ್ಬರಿ ಬೇಕು ಮೇಡಮ್ ಅದು.
ಹಾಂ, ಕೊಬ್ಬರಿ ಎಣ್ಣೆ ಹಾಕಿ ಒಂದು ವಾರ ನೆನೆಸಿಟ್ಟು ಲೈಟಾಗಿ ತಣ್ಣಗಾದ್ಮೇಲೆ ಹಾಕಿದ್ರೆ ಹಾಕೋದ್ರೆ
ಕೊಬ್ಬರಿ ಎಣ್ಣೆ. ಫಿಲ್ಟರ್ ಮಾಡಿಟ್ಟು ಆಮೇಲೆ
ಎಷ್ಟು ದಿನ ಇಡಬೇಕು?
ಒಂದು ವಾರ.
10 ದಿನ.
10 ದಿನ.
10 ದಿನ.
ಚೆನ್ನಾಗಿದೆ ಮೇಡಮ್, ತಗೊಳ್ಳಿ.
ತೊಗೊಳ್ರಿ, ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ, ತಗೊಳ್ತೀನಿ. ಏನು ತಗೊತಾ ಇದ್ದೀರಪ್ಪ?
ಎಲ್ಲ ಒಂದೊಂದು ತಗೊಳ್ಳಿ ಮೇಡಮ್.
ಒಂದು ಗಿಲ್ಕಿ ಯಾವ್ದಾದ್ರು ಹುಡ್ಕೆ.
ಗುಲ್ಕನ್ ಇದೆ ನೋಡಿ, ಚೆನ್ನಾಗಿದೆ ಲಕ್ಷ್ಮಣ.
ಗುಲ್ಕನ್, ಗುಲ್ಕನ್.
ಲಕ್ಷ್ಮಣ. ನಮಗೆ ರಾಮ ಗುಲ್ಕನ್ ಬೇಕು. ರಾಮ ಗುಲ್ಕನ್ ಬೇಕು. ತಗೊಂಡೋಗಿ ನಿನ್ ಮಗನ್ಗೆ ಇಲ್ಲೋಡು, ಹಿಂಗೆ ಹಿಂಗೆ ಅಂತ ಯಾಕೆ ನನ್ಗೆ ಮಾಡಕ್ಕ?
ಮೇಡಮ್ ತಗೊಳ್ಳಿ, ಎಷ್ಟು ಕುಂಕುಮ ಚೆನ್ನಾಗಿದೆ ಎಲ್ಲ.
ಹ್ಞೂ ಮೇಡಮ್, ನೋಡ್ತಾ ಇದ್ದೀವಿ.
ಕಲರ್ ಇದೆ.
ಏನಿಲ್ಲ.
ಹಾ, ಅಲ್ಲೇ ಅಲ್ಲದ್ ನೋಡಿ ಮೇಡಮ್, ಶ್ರೀಗಂಧ.
ಇದಾ?
ಚೆನ್ನಾಗಿದೆ ನೋಡಿ ಮೇಡಮ್, ಚೆನ್ನಾಗಿದೆ.
ಇದು ವುಡನ್ ಬಾಡಿ.
ವುಡ್ಡಲ್ಲಿ ಕಣ್ ಮೇಡಮ್ ಆಗಿರೋದು.
ಚೆನ್ನಾಗಿದೆ ಅಲ್ಲ?
ಹಾಂ, ಚೆನ್ನಾಗಿದೆ.
ದೇವ್ರ ಪ್ಲಾಸ್ಟಿಕ್ಕಾ?
ಹಾಂ, ಇಲ್ಲ ಮೇಡಮ್, ಏನೂ ಆಗಲ್ಲ ಮೇಡಮ್, ಚೆನ್ನಾಗಿದೆ.
ಏ ಇಲ್ಲ, ಏನಾಗಲ್ಲ.
ಎಲ್ಲ ಫ್ರೆಂಡ್ಶಿಪ್ ನಾವು ಈ ಥರ ಹೋಗಿದ್ದೋ, ಈ ಕಡೆ ಬಂದಿದ್ದೋ ಅಂತ ಬಿಟ್ಟು.
ಎಷ್ಟಿದು ಪ್ರೈಸ್ ಆಂಟಿ?
ಹಾಂ, 100 ಚಿಕ್ಕದ್ರಿಂದ ಹಿಡ್ದು ದೊಡ್ಡದ್ರಿಂದ ಹಿಡ್ದು ಮುಂದೆ ಕಡೆ 150, 170, 180 ತಗೊಳ್ಳಿ ಮೇಡಮ್. ಯಾವ್ದಾದ್ರು ತಗೊಳ್ಳಿ ನಿಮ್ಮ ಸೈಜಿನ ಮೇಲೆ ಮೇಡಮ್. ಚೆನ್ನಾಗಿದೆ. ಅದು ಇದು ಇದೆ, ಸಾಂಬ್ರಾಣಿದು ಇದೆ, ಗಂಧಕಡ್ಡಿದು ಇದೆ.
ಹ್ಞೂ.
ತೆಂಗಿನದ್ರಲ್ಲಿ ಮಾಡಿರೋದು.
ಕಲ್ಸಕ್ರೆ.
ಕಲ್ಸಕ್ರೆ ಇಲ್ಲ ಮೇಡಮ್, ಪಿಂಕು ಉಪ್ಪು, ಪಿಂಕು ಉಪ್ಪು, ಉಪ್ಪು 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 ಮೇಡಮ್.
ಪಿಂಕು ಉಪ್ಪಾ?
ಇದು ಹಾರ್ಮೋನಿಯಂ ಬೆಲ್ಲ, ಇದು ಕಪ್ಪು ಬೆಲ್ಲ, ಇದು ಬೆಲ್ಲ, ಇದು ಒಂಥರ ಬೆಲ್ಲ, ಇದು ಚೆನ್ನಾಗಿದೆ.
ಹಾಂ, ಆರ್ಗಾನಿಕ್ ಬೆಲ್ಲ. ಅದೇನಂಟಿ?
ಇದು ಉಪ್ಪು ಮೇಡಮ್, ಪಿಂಕು.
ಉಪ್ಪಾ?
ಅದೇ ದಪ್ಪದು ದಪ್ಪ, ಸೈಜು ಸಣ್ಣ.
ಸರಿ ಸರಿ, ಇದು ತೊಗೊಂಡಿದ್ದೀನಿ ಗಂಧ.
ಹಾಂ ಹಾಂ, ತಗೊಳ್ಳಿ ಮೇಡಮ್, ಬೇಗ ತಗೊಳ್ಳಿ ಮೇಡಮ್.
ಹಿಂಗ ಹಿಂಗೆ ಹಾಕೊಂಡು ಹೋಗೋದಾ?
ಹಾಂ, ಹಂಗೆ ಹಾಕೊಂಡು ಅಲ್ಲಿಗೆ ತಗೋಗಿ ಬಿಲ್ ಮಾಡಿಸ್ಬೇಕು ಮೇಡಮ್. ಇದು ತಗೊಳ್ಳಿ ಮೇಡಮ್.
ಇದೇನಿದು?
ಇದು ಧೂಪ, ಧೂಪ ಹಾಕಿ ಹಿಡಿಯೋದು. ಆಮೇಲೆ ಗಂಧ ಮಾಮೂಲಿ ಇರ್ತದಲ್ಲ, ಆ ಥರ ಹಾಕಿ ಪೂಜೆ ಮಾಡೋದು.
ಹಾಂ ಹಾಂ, ಪೂಜೆ ಮಾಡೋದು.
ಹಾಂ, ಒಂದು 150, 131 ಎಲ್ಲ ಇದೆ ಮೇಡಮ್.
ಇದು ಕಬ್ಣನಾ?
ಹಾಂ, ಇದು ಕಬ್ಬಣ, ಇದು ಮೇಡಮ್. ಹಾಂ, ಇದೇನಂತಾರಲ್ಲ ಕರ ಇದ್ರಲ್ಲಿ ಇರ್ತದಲ್ಲ, ಹುತ್ತು ಥರ ಚೆನ್ನಾಗಿರ್ತದೆ. ಇದು ಜಾಸ್ತಿ ಬಳಕೆನೂ ಬರ್ತದೆ. 10 ವರ್ಷ ಮಡಿಕೊಂಡ್ರು ಇದೇನಾಗಲ್ಲ.
ದೋಸೆ ಹಾಕೋದೆ ಅಲ್ವಾ ಇದು?
ಹಾಂ, ದೋಸೆ, ಚಪಾತಿ, ರೋಟಿ ಮೇಡಮ್.
ಓ, ಇದಾ?
ಹೇಳು. ಹಾಂ, ಹೇಳು.
ಚಿಕ್ಕದು 550.
ಹಾಂ, ಚಿಕ್ಕದು 550 ಮೇಡಮ್.
ಹ್ಞೂ.
ಚೆನ್ನಾಗಿದೆ ಕಣಮ್.
ಪ್ರೈಸಸ್ ಅಲ್ಲೇ ಇದೆ. ಇಲ್ಲಿದೆ, ಇಲ್ಲಿದೆ. ಟೀ ಕಾಫಿಗೆಲ್ಲ ಸಖತ್ತಾಗಿರುತ್ತೆ ಮೇಡಮ್. ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ಹುಷಾರಾಗಿ ಯೂಸ್ ಮಾಡ್ಬೇಕು. ನಿಂಗೆ ಔಟ್ಸೈಡ್ ಇದು ಬೇಕಾಗ್ಬೋದು ನಿಮ್ಗೆ.
ಏನಮ್ಮ, ಏನು ಪ್ರೈಸ್ ಇದೆ ನೋಡು? 300. ಈಗ ಇದನ್ನು ಅಲ್ಲಿವರೆಗೂ ತಗೊಂಡೋಗೋದು ಹೇಳು.
ಫ್ರೀ ಇರತ್ತ ಇಲ್ಲೇ.
ಏನೇನೋ ತುಂಬ ಥರ ಐಟಮ್ಸ್ ಇತ್ತು, ತುಂಬ ಚೆನ್ನಾಗಿತ್ತು ಕ್ವಾಲಿಟಿ ಎಲ್ಲ. ಬಟ್ ರೇಟ್ ಕೂಡ ಹಂಗೆ ಇದೆ. ಕೆಲವೊಂದು ಓಕೆ ಓಕೆ, ಕೆಲವೊಂದು ಚೆನ್ನಾಗಿದೆ, ಕೆಲವೊಂದು ಹೆವಿ ರೇಟಾಗಿದೆ. ಮತ್ತು ಪ್ಯೂರ್ ಅರಿಶಿನ ಕೂಡ ಇತ್ತು. ಪ್ಯೂರ್ ಗಂಧ ಅಂತ ಹೇಳಿದ್ರು, ಬಟ್ ಪ್ಯೂರ್ ಅಲ್ಲ. ಆನಂತರ ಊಟಕ್ಕೆ ಬಂದ್ವಿ. ಹೊಟ್ಟೆ ಹಸ್ದೋಗ್ಬಿಟ್ಟಿತ್ತು. ನನ್ನ ಫ್ರೆಂಡ್ ಅಂತೂ ಊಟನೇ ಮಾಡ್ಕೊಂಬಂದಿರಲಿಲ್ಲ ಅದರಲ್ಲಿ. ಇವಾಗ ಫಸ್ಟಿಗೆ ಪಾಯಸ ಕೊಟ್ಟರು. ಪಾಯಸ ಕೂಡ ತಿಂದು ಅಲ್ಲಿಂದ ಕೂಡ ಹೊರಟಿದ್ದಾಯಿತು. ಹೊರಡ್ಬೇಕಾದ್ರೆ ನನ್ನ ಫ್ರೆಂಡ್ ಮುಂದೆ ಇದ್ದಾರಲ್ಲ, ಬ್ಲೂ ಕಲರ್ ಸ್ಯಾರಿ, ಶೋಭಾ ಅಂತವರು, ಅವರ ಚಿಕ್ಕಮ್ಮನ ಮನೆಯೂ ಚನ್ನಪಟ್ಟಣದಲ್ಲೇ ಇರೋದು. ಒಂದ್ಸಲಿ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳಿದ್ರು. ಸರಿ, ಅವ್ರ ಮನೆಗೆ ಹೋದ್ವಿ. ನಾನಂತೂ ಹಳ್ಳಿ ಮನೆಯೇ ನೋಡಿಲ್ಲ, ಬಟ್ ಹೋಗಿದ್ದಂತೂ ತುಂಬ ಖುಷಿ ಆಯಿತು. ಹೋಗ್ತಾ ದಾರಿಯಲ್ಲಿ ಈ ಥರ ಕೆರೆಗಳು ಎಲ್ಲ ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ದು. ಆದರೆ ಈ ಸಲ ಏನೋ ಒಂಥರ ಕಾಣ್ತಾಯಿತ್ತು, ಯಾಕಂದರೆ ಫ್ರೆಂಡ್ಸ್ ಜೊತೆ ಬಂದಿದ್ದೀವಲ್ಲ ಅದಕ್ಕೆ ಅನಿಸುತ್ತೆ. ಬೆಂಗಳೂರು.
ಪಾಪ ಅವ್ರ ಚಿಕ್ಕಮ್ಮ ಅಂತೂ ತುಂಬ ಬಲವಂತ ಮಾಡಿದ್ರು, ಊಟ ಮಾಡಿ ಊಟ ಮಾಡಿ ಅಂತ. ಬಟ್ ನಮ್ಮದು ಊಟ ಆಗೋಗ್ಬಿಟ್ಟಿತ್ತು, ನಮ್ಗೆ ಏನೂ ಬೇಡ ಅಂತ ಹೇಳ್ತಾಯಿದ್ವಿ. ಒಂದು ಲೋಟ ಕಾಫಿ ಕುಡಿಯೋಕ್ಕೂ ಆಗ್ತಾಯಿರಲಿಲ್ಲ, ಬಟ್ ಬಲವಂತವಾಗಿ ಟೀ ಕೂಡ ಮಾಡಿಕೊಟ್ರು. ಕೆಲವೊಂದು ತಿಂಡಿಗಳೆಲ್ಲ ತಂದಿಟ್ಟರು, ನಾವು ತಿನ್ನೋಕ್ಕೆ ಆಗಲಿಲ್ಲ. ಹಾಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು. ಹಳ್ಳಿ ಸಂಪ್ರದಾಯನೇ ಸಂಪ್ರದಾಯ, ಏನೋ ಒಂಥರ ಕೂಲಾಗಿತ್ತು. ನಾವು ಬೆಂಗಳೂರಲ್ಲಿದ್ದು ಏನೋ ಒಂಥರ ಮೈಂಡೆಲ್ಲ ಕಸಿವಿಸಿಯಾಗಿರುತ್ತೆ, ಬಟ್ ಅಲ್ಲಿ ಎಷ್ಟು ತಣ್ಣಗಿತ್ತು ಆ ಮನೆ, ಮತ್ತು ಸುತ್ತಮುತ್ತ ಬರೀ ಪಕ್ಷಿಗಳ ಸೌಂಡು, ಈ ಕೇಳೋಕ್ಕೆ ಒಂಥರ ಚೆನ್ನಾಗಿತ್ತು. ಆನಂತರ ಅಲ್ಲಿಂದ ಬರಬೇಕಾದ್ರೆ ಮಾಮೂಲಿಯಾಗಿ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ತಾಂಬೂಲ ಎಲ್ಲ ಕೊಟ್ಟು ಕಳಿಸಿದ್ರು. ತುಂಬ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ನಾವು ಯಾರು ಅಂತಲೇ ಅವ್ರಿಗೆ ಗೊತ್ತಿಲ್ಲ, ಬಟ್ ತುಂಬ ಖುಷಿಯಾಗಿ ತುಂಬ ಸಂತೋಷದಿಂದ ಮಾತಾಡ್ತಾರೆ. ಈ ನೋಡಿ ಹೊರಗಡೆ ಆ ಮರದಲ್ಲಿ ಅರ್ಧ ಕಟ್ ಮಾಡಿದ್ದಾರೆ, ಏನೋ ಮರ ಅದು, ಬಟ್ ವೀಳ್ಯದೆಲೆ ತುಂಬ ಹಬ್ಬೋಗ್ಬಿಟ್ಟಿದೆ. ಅದು ಒಳ್ಳೆ ವೀಳ್ಯದೆಲೆ ಮರ ಥರನೇ ಇದೆ.
ಬೇಕಾರೆ ವಿದ್ಯಾ ಬೇಕಾ?
ಕಾಯಿ ಅಲ್ವಾ ಅದು?
ಕಾಯಿ ಹಣ್ಣಾಯ್ತವಪ್ಪ. ಈಗ ಮಕ್ಳು ದೊಡ್ಡವ್ರಲ್ವಾ ಹಂಗೆ ಆಗೋ.
ಓಕೆ, ಅಲ್ಲೂ ಸ್ವಲ್ಪ ಹೊತ್ತಿದ್ದು ಆನಂತರ ಎಲ್ಲ ಸುತ್ತಲೂ ನೋಡಿಕೊಂಡು ಹೊರಟ್ವಿ. ಇವಾಗ ನಮ್ಮ ನಮ್ಮ ಮನೆ ಕಡೆಗೆ ಹೊರಡ್ತಾ ಇದ್ದೀವಿ. ತುಂಬ ಬೇಜಾರಾಗ್ತಾಯಿದೆ. ಟೈಮ್ ಬಂದು ಆಗಲೇ 5 ಗಂಟೆ ಆಯಿತು. ಹಂಗೂ ಹಿಂಗೂ ಲಗ್ಗೆರೆ ರಿಂಗ್ ರೋಡಿಗೆ ಬಂದ್ವಿ. ಬಂದಿದ ತಕ್ಷಣ ಏನನ್ನ ಸ್ನ್ಯಾಕ್ಸ್ ತಿನ್ನೋಣ, ತುಂಬ ಹೊತ್ತಾಯಿತು, ಮತ್ತು ಇಷ್ಟು ದೂರ ಬಂದು ಏನೂ ತಿಂದಿಲ್ಲ ಅಂದರೆ ಹೆಂಗೆ ಅಂತ ಅಂದ್ಬಿಟ್ಟು ನಾವು ಗೋಬಿ ಮತ್ತು ಪನ್ನೀರ್ ಮಂಚೂರಿ ತೊಗೊಂಡು ನಂತರ ಹೊರಟ್ವಿ. ತುಂಬ ಬೇಜಾರಾಗ್ತಾಯಿತ್ತು. ಎಲ್ಲರೂ ಹೊರಡಬೇಕಾದ್ರೆ ಹುಷಾರು ಹುಷಾರು, ಹೋಗಿದ ತಕ್ಷಣ ಕಾಲ್ ಮಾಡಿ ಅಂತ ಹೇಳೋದೇ ಆಗಿತ್ತು. ಹಾಗೆ ನಾನು ಕಾರಲ್ಲೇ ಪ್ರಸಾದ ಕವರ್ ಕೂಡ ಬಿಟ್ಟಿದ್ದೆ. ಇನ್ನು ಸವಿತಾ ಅಂತ ಹೇಳಿ ಹೊರಟ್ರಲ್ಲ, ಅವರು ನಿಯರೆಸ್ಟ್ ರಾಜಾಜಿನಗರ. ಇನ್ನು ಇವರಿಬ್ರು ಬಾಗಲಗುಂಟೆ 8ನೇ ಮೈಲಿ ಹಂಗೇನೆ. ಇನ್ನು ಪವಿತ್ರ ನಿಮಗೆ ಗೊತ್ತಿರೋ ಹಂಗೇನೆ ಅವರೆಲ್ಲ ಎಲ್ಲರಿಗೂ ಡ್ರಾಪ್ ಹಾಕಿ ಆ ನಂತರ ಹೊರಡ್ತಾಳೆ. ತುಂಬ ಖುಷಿ ಆಯಿತು, ತುಂಬ ಬೇಜಾರು ಆಯಿತು ಬರಬೇಕಾದ್ರೆ.
ಬಾಯ್ ಬಾಯ್. ಹಾ,
ಮಾಡಿದ್ದು ಬೇಜಾರು.
ಮನೆ ಹೋಗು.
ಏ ನಡಿ, ಹಂಗೆಲ್ಲ ಬೇಜಾರ್ ಮಾಡ್ಕೊಂಬಿಟ್ಟು. ಬಾಯ್ ವಿದ್ಯಾ, ಹುಷಾರು. ಮನೆಗೆ ಹೋಗಿದ ತಕ್ಷಣ ಫೋನ್ ಮಾಡಪ್ಪ.
ಹಾ ಹಾ.
ನಿಮಗೂ ಕೂಡ ಈ ಥರ ಸುಮಾರು ವರ್ಷಗಳ ನಂತರ friends, school friends, college friends ಸಿಕ್ಕಿದ್ರೆ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ನನಗಂತೂ ತುಂಬ ತುಂಬ ಖುಷಿ ಆಯಿತು. ಈ ದಿನ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ಮೆಮೊರಿಯಲ್ಲಿ ಮರೆಯೋಕ್ಕಾಗದೇ ಇರೋ ದಿನ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ತಪ್ಪಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.